ಸಂಪೂರ್ಣವಾಗಿ ದುರುದ್ದೇಶಪೂರಿತ ಈ ಒಂದು ದಾಳಿ ಇಡೀ
ಟೈಪ್ ಮಾಡಿ.
ಇಡಿ ಇದೆ.
ಭಾರತೀಯ ಜನತಾ ಪಾರ್ಟಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಯಾರು ಅವರಿಗೆ ಪ್ರಬಲ ವಿರೋಧಿಗಳು ಮತ್ತು ಯಾರು ಅವರಿಗೆ ಅವರ ಸಿದ್ಧಾಂತಕ್ಕೆ ಒಪ್ಪೋದಿಲ್ಲ ಅವರನ್ನ E D, I T, C B I ಮೂಲಕ ಭಯ ಬೀಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರಲ್ಲೂ ಸಹ ಡಾಕ್ಟರ್ ಪರಮೇಶ್ವರ್ ಅವರು ಇರ್ತಕ್ಕಂಥ ಸಂಸ್ಥೆ, ವಿದ್ಯಾಸಂಸ್ಥೆ, ಅವರು ಮಾಡಿರ್ತಕ್ಕಂಥ ವಿದ್ಯಾಸಂಸ್ಥೆ ಅಲ್ಲ. ಅವರ ಪೂರ್ವಜರು ಮತ್ತು ಅವರ ತಂದೆ ಆ ಸಂಸ್ಥೆಯನ್ನು ಕಟ್ಟು ಇಷ್ಟು ದೊಡ್ಡದಾಗಿ ಬೆಳೆಸಿದ್ದಾರೆ. ಅದರಲ್ಲೂ ಸಹ ದುರ್ಬಲ ವರ್ಗದವ್ರಿಗೆ ಅನುಕೂಲ ಆಗಲಿ, ದಲಿತರಿಗೆ ಅನುಕೂಲ ಆಗಲಿ ಅಂತ ಬೆಳೆಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಮೇಲೆ ದಾಳಿ ನಡೆದ ನಡೆದಿರೋದು ನೋಡಿದಾಗ ದಲಿತರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಮಾಡ್ತಾ ಇದ್ದಾರೆ.
ಹಲೋ, ಹಾಂ, hariprasad ಮಾತಾಡ್ತಾ ಇದ್ದಾರೆ. ಹೌದೌದು, ಈಗ ಮಹದೇವಪ್ಪ ಬಂದಿದ್ದಾರೆ.
ಆದ್ರಿಂದ ನಾವು ಪಕ್ಷದಿಂದ ಮತ್ತು ವೈಯಕ್ತಿಕವಾಗಿ ಇದನ್ನ ತೀವ್ರವಾಗಿ ಕಂಡು ಖಂಡಿಸ್ತೀವಿ.
ಒಂದು ಕೆಲಸ ಮಾಡಿ, ಫೋ ಫೋನ ತಗೊಳಕ್ಕೆ ಹೇಳಿ.
ಮತ್ತು ನಿನ್ನೆ ತಾನೇ
ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದ್ದಾರೆ, ವಿಜುವಲ್ ಮಿಸ್ ಆಗುತ್ತೆ, ಬೈಟು ಮಿಸ್ ಆಗುತ್ತೆ.
ಮಹಾರಾಷ್ಟ್ರದಲ್ಲಿ ಛಗನ್ ಭುಜ್ಬಲ್ ಅಂತ ಹೇಳಿ ಸುಮಾರು ಕೇಸ್ಗಳಲ್ಲಿ ಇದ್ದವ್ರನ್ನ ವಾಷಿಂಗ್ ಮೆಷಿನ್ ಅಲ್ಲಿ ಹಾಕಿ ಒಂಬತ್ತು ವರ್ಷಗಳ ಕಾಲ ಅವ್ರನ್ನ ಕ್ಲೀನ್ ಮಾಡಿ ನಿನ್ನೆ ಮಂತ್ರಿ ಮಾಡಿದ್ದಾರೆ. ಆ ಥರ ಪ್ರಯತ್ನಗಳು ಕರ್ನಾಟಕ ರಾಜ್ಯದಲ್ಲಿ ನಡೆಯೋದಿಲ್ಲ. ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥವ್ರು ಯಾರೂ ಸಹ ಭಾರತೀಯ ಜನತಾ ಪಾರ್ಟಿ ಜೊತೆ ಹೋಗೋದಿಲ್ಲ.
ಒಂದ್ ಕಡೆ ಕೇಂದ್ರದವ್ರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೆ, ಇಲ್ಲಿ ರಾಜ್ಯದಲ್ಲಿ ನಾಯಕರುಗಳ ಮೇಲೆ, ಕಾಂಗ್ರೆಸ್ ಸಚಿವರುಗಳ ಮೇಲೆ ದಾಳಿಗಳಾಗ್ತವೆ.
ಮೊದಲೇ ಮೊಟ್ಟ ಮೊದಲನೇದಾಗಿ ದಾಳಿ ಮಾಡಬೇಕಾಗಿರೋದು ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಡೆಪ್ಟಿ ಚೀಫ್ ಮಿನಿಸ್ಟರ್ ಮತ್ತು ಮಂತ್ರಿ. ಇಡೀ ನಮ್ಮ ರಾಷ್ಟ್ರದ ಸೈನಿಕ ಬಲದ ಬಗ್ಗೆ ನರೇಂದ್ರ ಮೋದಿ ಅವರ ಪಾದಕ್ಕೆ ಹಾಕಿದ್ರು ಸೈನಿಕ ಬಲವನ್ನ. ಮತ್ತೆ ಇನ್ನೊಬ್ಬ ನಮ್ಮ ಕರ್ನಾಟಕ ರಾಜ್ಯದ ಸೊಸೆ ಆಗಿರ್ತಕ್ಕಂಥ ಸೋಫಿಯಾ ಖುರೇಶಿ ಅವ್ರ ಬಗ್ಗೆ ಹೇಳಿರ್ತಕ್ಕಂಥ ಕೀಳು ಭಾಷೆಗೆ ಇನ್ನೂ ಸಹ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಸುಪ್ರೀಂ ಕೋರ್ಟ್ ಅವರು ಎಸ್ ಐ ಟಿ ಮಾಡಿದ್ದಾರೆ. ಇವ್ರಿಗೆ ನಾಲ್ಕು ಸಾವಿರ ಕಿಲೋ ಗಾಂಜಾನ ಹಿಡಿದಿದ್ರು ಗುಜರಾತ್ ಅಲ್ಲಿ. ಅದ್ರ ಬಗ್ಗೆ ಏನು ಎಸ್ ಐ ಟಿನೂ ಇಲ್ಲ, ಏನು ಎನ್ಕ್ವೈರಿನೂ ಇಲ್ಲ, ಯಾರು ಅರೆಸ್ಟು ಇಲ್ಲ.
ಹಲೋ,
ಹ್ಮ್.
ಆದ್ರಿಂದ ಕಾನೂನು ಪ್ರಕ್ರಿಯೆ ಎಲ್ ಕಾನೂನು ಈ ದೇಶದಲ್ಲಿ ಎಲ್ರಿಗೂ ಸಹ ಒಂದೇ, ಕಾನೂನಿನ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು
ಲೈವ್ ಬೈಟ್ ಕೊಡ್ತಾ ಇದ್ದಾರೆ.
ಸರ್, ಈಗ ಅವ್ರು ಶಿಕ್.
ಸಹ ಹೇಳ್ತೇನೆ.